ಹಲೋ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome back to my YouTube channel Dream Star Vlogs. ಇದು ಏನಂದರೆ, ನಾವು ತಮ್ಮನಿಗೆ ಒಂದು ಪಾರ್ಸಲ್ ಕಳಿಸ್ಲಿಕ್ಕಿದೆ. ಪಾರ್ಸೆಲ್ ಎರಡು ಬಾಕ್ಸ್ ಆಗಿದೆ, ಆದರೆ ಅದು ಫುಲ್ ಫುಲ್ ಆಗಿಲ್ಲ ಇನ್ನೂ. ಎಲ್ಲ ನಾವು ಪ್ಯಾಕ್ ಮಾಡಬೇಕು. ಇಲ್ಲಿ ಇದರಲ್ಲಿ ಸ್ವಲ್ಪ ಇದೆ, ಈಗ ಇಲ್ಲ ಅದನ್ನೆಲ್ಲ ಹಾಕಬೇಕು. ಬಾಕಿ ಉಳಿದಿತ್ತು. ಮೊನ್ನೆ ಮಾವ ಮನೆಗೆ ಬಂದಾಗ ಅವರ ಗಾಡಿಯಲ್ಲಿ ಎರಡು ಬಾಕ್ಸ್ ಹಾಕಿ ಕಳಿಸಿದ್ದೇವೆ, ತಕ್ಕೊಂಡೋಗ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ. ಈಗ ಅವರ ಮನೆಗೆ ಹೋಗಿ ಇದೆಲ್ಲ ಹಾಕಿ ಪ್ಯಾಕ್ ಮಾಡಿ ಪೋಸ್ಟ್ ಆಫೀಸಿಗೆ ತಕ್ಕೊಂಡು ಹೋಗಬೇಕು. ಅಲ್ಲಿಂದನೇ ಕಳಿಸೋದು ಇವತ್ತು. ನಾವು ಈಗ ಬಂದು ರೀಚ್ ಆದ್ವಿ. ಇನ್ನು ಬೇಗ ಪ್ಯಾಕ್ ಮಾಡಬೇಕು. ಇನ್ನು ಅವರು ಊಟಕ್ಕೆ ಹೋದರೆ ಮತ್ತೆ ಇನ್ನು ಸ್ವಲ್ಪ ವೆಯ್ಟ್ ಅಲ್ಲ. ನಾವಿನ್ನು ಮನೆಗೆ ಹೋಗುವಾಗ ಸಂಜೆ ಆಗ್ಬೋದು. ಮಾವನ ಮನೆಯಲ್ಲಿ ಯಾರೂ ಇಲ್ವಾ ಅಂತ ಡೋರ್ ಹಾಕಿದ್ದಾರೆ. ಸದ್ಯ ಬೀಗ ಒಂದು ಹಾಕಿ ಹೋಗಿಲ್ಲ ಮಾರ್ರೆ, ತೋಟಕ್ಕೆ ಹೋಗಿದ್ದಾರೆ. ಬೀಗ ಒಂದು ಹಾಕದೆ ಹೋಗಿದ್ದು, ಇಲ್ಲಿದ್ರೆ ನಮ್ಮ ಟೈಮ್ ವೇಸ್ಟ್ ಆಗ್ತಾ ಇತ್ತು ವೆಯ್ಟ್ ಮಾಡಿ. ಮನೇಲಿ ಯಾರು ಇಲ್ಲ, ಕಳ್ಳರಾಗಿ ಮನೆಗೆ ಬಂದು ನುಗ್ಗಿದ್ದೇವೆ ನಾವು. ಈಗ ರಪ್ಪ ಪ್ಯಾಕ್ ಮಾಡಬೇಕು ಮಾತ್ರ ಪಾರ್ಸೆಲ್, ಟೈಮ್ ಆಯಿತು. ಈ ಒಂದು ಮಂತ್ ಕಂಪ್ಲೀಟ್ ಆದರೆ 2 ಮಂತ್ ಆಗುತ್ತೆ ನಾವು ಪಾರ್ಸೆಲ್ ಕಳಿಸ್ಬೇಕು ಕಳಿಸ್ಬೇಕಂತೆಲ್ಲ ರೆಡಿ ಮಾಡಿ ಇಟ್ಟು. ಈ ಮನೆ ಶಿಫ್ಟಿಂಗ್, ಪೇಂಟಿಂಗ್, ಆ ಬ್ಯುಸಿಯಲ್ಲಿ ಆಗಲೇ ಇಲ್ಲ. ಇವತ್ತು ಒಂದು ಕಳಿಸಿದರೆ ನೆಮ್ಮದಿ ಒಂದು. ನಾವು ಮೊನ್ನೆ ಮಾವನ ಹತ್ರ ಕಳಿಸಿದ್ವಿ ಹೀಗೇನೆ ಹಾಕಿ. ಈಗ ಇದಕ್ಕೆಲ್ಲ ಕವರ್ ಮಾಡಬೇಕು, ಪ್ಲಾಸ್ಟಿಕ್ ಎಲ್ಲ ಹಾಕಿ. ಮತ್ತು ಈ ಬಾಕ್ಸ್ ದೊಡ್ಡಾಯಿತು, ಸುಮ್ಮನೆ ಬಾಕ್ಸಿಗೆ ಯಾಕೆ ಹಣ ಕೊಡೋದು, ಅದಕ್ಕೆ ಸ್ವಲ್ಪ ಕಟ್ ಮಾಡಿ ಸೈಜ್ ಚಿಕ್ಕ ಮಾಡಬೇಕು. ತೂಕ ಮಾಡಲಿಕ್ಕೆ ಮಿಷಿನ್ ಇದೆ ಇಲ್ಲಿ, ತೂಕ ಮಾಡಿಯೇ ತಕೊಂಡು ಹೋಗುವ. ಮತ್ತೆ ಪುನಃ ಅಲ್ಲಿ ಬಿಚ್ಚೋದು ಯಾರು?
ಒಂದು ಗ್ರಾಮ್ಸ್ ಆಪುಜ ಜಾಸ್ತಿ.
ಐಟ್ ಆಪುಜ.
ಜಾಸ್ತಿ ಕೆಪಾಸಿಟಿ ಇಜ್ಜಿ. 10 ಕೆಜಿ.
10 ಕೆಜಿ ಹಾಕೊಂಡತಾ ದೀಕ. ಇದರಲ್ಲಿ ಬೆಲ್ಟ್ ಬೆಲ್ಟ್ ಪೂರ ಏನ ಬೊಕ್ಕ ಎಣ್ಣೆದ ಬಾಟಲ್. ಇದರಲ್ಲಿ ಒಂದು ಬ್ಯಾಗ್ ಇದೆ. ಇದರಲ್ಲಿ ಅವನದೊಬ್ಬನದೇ ಪಾರ್ಸಲ್ ಅಲ್ಲ, ಅವನ ಫ್ರೆಂಡ್ದು ಸಹ ಪಾರ್ಸಲ್ ಇದೆ. ಆ ಫ್ರೆಂಡ್ದು ಒಂದು ಬ್ಯಾಗ್ ಅವನು ಆನ್ಲೈನಲ್ಲಿ ಬುಕ್ ಮಾಡಿದ್ದು. ಮತ್ತು ಶಾಂಪೂ, ಅದು ಇದು ಸ್ಮೆಲ್ ಬರುತ್ತಲ್ಲ ಅದು ಎಲ್ಲ, ಸ್ಪೈಸಸ್ ಎಲ್ಲ.
ತುಪ್ಪ.
ಅದಕ್ಕೆ ನಾವು ಅದೇ ಒಂದು ಸಪ್ರೇಟ್ ಮಾಡಿದ್ದೇವೆ ಬಾಕ್ಸ್.
ತುಪ್ಪದ ಲೆಕ್ಕ ಪೋನೆ ಕೊಯ್ಕಂಡ ಪಾಡ್ ಸೇಫ್ ಅದು.
ಇದು ಎಲ್ಲ ಸ್ನ್ಯಾಕ್ಸ್.
ಒಂದು ಮಿಷನ್ ನಾನು ಮನ್ಪೊಲ್ಲೇತ ವೆಯ್ಟ್ the ತೂವಲ್ಲೇತ ಸರಿ ಉಂಡತ ತೂಕ ತೂವಲ್ಲೇತ.
ಕಾಳು ಮೆಣಸು.
ತೂಕ ತೂವಲ್ಲೇತ ಮಮ್ಮಿ.
ಕಾಯಿ ಕಾಯಿ ಪೂರ ಕಡಪುಡೊಚ್ಚಿ ಪಂತೆ ಆಂಡ್ಲೆ ಕಡಪುಡ್ದುಂಡು. ನೆಕ್ಕೊಂಜಿ ಕವರ್ ಪಾಡ್ದೆ.
ಮುಲ್ಪ ಚೂರು ಸ್ಪೇಸ್. ಒಂದು ಕೆಲಸ ಅನ್ಕೋಬದೆ ಉಂಟು ಏನಂತ ಗೊತ್ತಾ? ಈ ಮಸಾಲೆದ ಉಂಡತ ಅವೇನು ಸೇಫ್ ಆದ ಮುಲ್ಪ ದೀಕ ಈ ಡಬ್ಬದುಲ ಈ ತುಪ್ಪ ಪಾಡ್ದೀಕ ಹತ್ತು ನಾವು ಸೇಫ್ ಹೋಯ್ತು.
ನಾವು ಎಷ್ಟು ಸೇಫ್ ಮಾಡಿ ಕಳಿಸ್ತೇವೆ ಅಷ್ಟು ಒಳ್ಳೆಯದು. ಇದು ಹೋಗಿ ತಲುಪುವಾಗ 15 ಡೇಸ್ ಆಗುತ್ತೆ. 15 ಡೇಸಲ್ಲಿ ಬಾಕ್ಸ್ ಜೀವ ಇಲ್ಲದಾಗ ಆಗಿರುತ್ತೆ ಬಾಕ್ಸ್. ನಾವು ಲಾಸ್ಟ್ ಟೈಮು ದೋಸೆ ಮಾಡಲಿಕ್ಕೆ ಅಂತ ತವ ಕಳಿಸಿದ್ದು, ಬೆಂಡಾಗಿ ಹೋಗಿದೆ. ಮತ್ತೆ ಎಂಥದ್ದು ಡ್ಯಾಮೇಜ್ ಆಗಿಲ್ಲ. ಟೀ ಪೌಡರ್ ಒಂದು ಸ್ವಲ್ಪ ಚೆಲ್ಲಿ ಹೋಗಿತ್ತು. ತುಪ್ಪ ಹೋಗಿತ್ತು.
ಮೂಲೆ ಮೂಲೆ ಸೇಫ್ ಒಂದು ಒಂದು ಬೆಲ್ಟ್ ಅಂಚಿನ
ಸೇಫ್ ಏನೇ ಡೌಟು. ಆಯಿತು. ಇದು ಅವನ ಫ್ರೆಂಡ್ ಹೊಸ ಬ್ಯಾಗ್. ನಾವು ತುಪ್ಪ ಎಲ್ಲ ಎಲ್ಲಾದರೂ ಚೆಲ್ಲಿ ಹೋದರೆ ಒಂದು ಸರಿ ಬೈಲಿಕ್ಕಿದ್ದಾನೆ ದಾಲ. ನಾವು ಇಷ್ಟು ಪಾಪ ಅಂತ ಪಾರ್ಸೆಲ್ ಕಳಿಸ್ತೀವ. ಆ್ಯಕ್ಚುಲಿ ಮೊನ್ನೆನೇ ಕಳಿಸ್ಬೇಕಿತ್ತು. ಅವನ ಫ್ರೆಂಡ್ ಒಂದು ಬ್ಯಾಗ್ ಬರಲಿಕ್ಕೋಸ್ಕರ ಅಷ್ಟು ದಿನ ಡಿಲೇ ಆಗಿ ನಿಮಗೆ ಈಸಿ ಆಗ್ತಿತ್ತು ಮೊನ್ನೆ ಕಳಿಸಿದ್ದು. ನಾವು ಶಿಫ್ಟ್ ಆಗುವ ಮೊದಲೇ ಕಳಿಸಿ ಆಗ್ತಿತ್ತಲ್ವಾ? ಓಕೆನಾ? ಆಯಿತಾ? ನಾವು ಪ್ಲಾಸ್ಟರ್, ಸೀಸರ್ ಎಲ್ಲ ತಕೊಂಡು ಬಂದಿದ್ದೇವೆ. ಇಷ್ಟಾಯಿತು. ಈ ಬಾಕ್ಸ್ ಕಟ್ ಮಾಡುವ ಮಂಡೆ. ಇನ್ನೆಂತ ಹಾಕ್ಲಿಕ್ಕಿಲ್ಲಲ್ಲ. ಇದು ಈ ಸ್ಪೈಸಸ್ ಸ್ವಲ್ಪ ಇನ್ನೊಂದು ಕವರ್ ಹಾಕ್ಬೇಕು, ಮತ್ತೆ ಹಾಕುವ. ಈಗ ಇದು ಕಟ್ ಮಾಡುವ ಬಾ. ಯಾವ ಸೈಡಿಂದ ಕಟ್ ಮಾಡೋದು?
ಮುಲ್ಪ ಮುಲ್ಪ ಈ ಅಂಚತ್ತು.
ಬಾಕ್ಸ್ ಭಾರಿ ಗಟ್ಟಿ ಇದೆ ಮಾತ್ರ, ವೆಯ್ಟ್ ಸಹ ಇದೆ ಬಾಕ್ಸೇ. ಬಾಕ್ಸ್ ಒಂದು ಎಷ್ಟು ಕೆಜಿ ಇರ್ಬೋದಾ?
ಇರ್ಬೋದು.
ಇದರಲ್ಲಿ ಮೂರು ಜನದ ಪಾರ್ಸಲ್ ಇದೆಯಾ? ಮೂರು ಜನದ ಪಾರ್ಸಲ್ ಅದು. ಇದು ಸ್ವಲ್ಪ ಇದೆಲ್ಲ ಶಾಂಪೂ.
ಅದು ಅವನದ್ದೇ ಬ್ಯಾಗ್ ಕೂಡ.
ಬ್ಯಾಗ್ ಅವನದ್ದೇನಾ?
ಒಂದು ಮಿಷನ್ ಮುಲ್ಪನೆ ಆನ್ ಮನ್ಪೊಡ, ಸ್ವಿಚ್ ಪ್ಲಗ್ ಪಾಡೋಡ.
ಅಂದು ಪ್ಲಗ್ ಪಾಡ್ರೆ.
ಕರೆಂಟ್ ಪಾಡ್ದು ಇತ್ತೆ ಮನ್ಪರೆ.
ಬೊಕ್ಕ ಪಾಡ. ಬಾಕ್ಸ್ ಒಂದು ಫೋಲ್ಡ್ ಮಾಡಿ ಹಾಗೆ ಗಿಡ್ಡ ಮಾಡಿದ್ವಿ.
ದೆರ್ಪರೆ ಆಪುಂಡು ತುಕ.
ಈಸಿ ಉಂಟಾ?
ಈಸಿ ಉಂಟು.
ನೀವು ಒತ್ತೊಚ್ಚ ಬಿಡು. ದಿವಡಾಯ್ತು ಮಿತ್ತ.
ಚೂರು ತಿರ್ತು ಪಾಡ ಕಂಜೂಸ್.
ತೂಕ ತೂವತ್ತ. ಈಗ ವೆಯ್ಟ್ ನೋಡುವ.
10 ಕೆಜಿ ಮಾಡಬೇಕು.
ಎಷ್ಟು ದೊಡ್ಡ 10 ಕೆಜಿ ಇದ್ದರೆ ಶಿಫ್ಟ್ ಮಾಡಬೇಕಾಗುತ್ತೆ.
ಕೃಷ್ಣ.
ಎಷ್ಟುಂಟು?
12.
12 ಕೆಜಿ ಉಂಟಾ? ತೆಗಿಬೇಕು ಸ್ವಲ್ಪ. ಅದೆಷ್ಟು ಉಂಟು ನೋಡು ರಪ್ಪ.
ಅದಷ್ಟಿಲ್ಲ. ಮಾಮೂಲಿ ಬಾಕ್ಸ್ ಇತ್ತು ಅಪ್ಪ.
ಈಗ 10 ಕೆಜಿ ದಾಟಿ ಹೋದರೆ ಕಿರಿಕಿರಿ ಮಾಡ್ತಾರೆ Postoffice ಅವರು, ಬೇರೆ ಬಾಕ್ಸ್ ಮಾಡಿ, ಇನ್ನೊಂದು ಬಾಕ್ಸ್ ಮಾಡಿ ಅಂತ. ಈಗ ನನ್ನದು 12 ಕೆಜಿ ಇದೆ ಒಂದು ಬಾಕ್ಸ್. ಒಂದು ಬಾಕ್ಸು 7 ಕೆಜಿ ಇದೆ. ನೋಡುವ ಎಂತ ಮಾಡುದಂತ. ಮತ್ತೆ ಪುನಃ ಈಗ ಸೆಟ್ ಮಾಡ್ತಾ ಇದ್ದೇವೆ. ಬಾಕ್ಸ್ ಜಾಸ್ತಿ ಆಯ್ತಲ್ಲ, ಸೇಫ್ಟಿಗೆ ಒಂದು ಬಾಕ್ಸ್ ತರಬೇಕಿತ್ತು ನಾವು ಅಲ್ಲ? ಕಳಿಸ್ಬೋದಿತ್ತು ಇನ್ನೊಂದು ಚಿಕ್ಕ ಬಾಕ್ಸಿಗೆ ಹಾಕಿ. ಎಂತ ಮಾಡುತ್ತೆ? ಈ ಸ್ಪೈಸಸ್ ಎಲ್ಲ ಒಂದು ಕವರಿಗೆ ಹಾಕುವ, ಇದು ಬೇಡ ಬಾಕ್ಸ್.
ಬಾಕ್ಸೇ ಜಾಸ್ತಿ.
ಜಾಗ ಜಾಗ ಮಾಡುವ. ಕವರ್ ಕೊಡು. ಸಾಂಬಾರು ಪದಾರ್ಥ, ವಾಸ್ಕೋಡಿಗಾಮ ಸಾಂಬಾರು ಪದಾರ್ಥ ತಕೊಂಡು ಹೋಗ್ಲಿಕ್ಕೆ ನಮ್ಮ ದೇಶಕ್ಕೆ ಬರ್ತಾ ಇದ್ರಂತೆ. ಈಗ ವಾಸ್ಕೋಡಿಗಾಮ ಇಲ್ಲ, ನನ್ನ ತಮ್ಮ. ನಾವು ಕಳಿಸ್ತಾ ಇದ್ದೇವೆ.
ಭಾರತದಿಂದ ತಗೊಂಡು.
ನಾವು ಭಾರತದಿಂದ ಪಾರ್ಸಲ್ ಮಾಡ್ತಾ ಇದ್ದೀವಿ. ವಾಸ್ಕೋಡಿಗಾಮ ಇದ್ದಿದ್ರೆ ಖುಷಿ ಪಡ್ತಿದ್ರೇನು ಅಲ್ಲ?
ತುಲಿಂಚ.
ಸೈಡ್ ಸೈಡು ಕೋರಿ ರೊಟ್ಟಿ.
ಕೋರು ಟೈಪ್ ಪಾಡ್ಗ ರೇಟ್ ಬೇಕು ಕಾಯ್ತು ಗ್ರಾಮ್ಲ ಬರೀತಿದ್ದಾರೆ. ನೆಕ್ಸ್ಟ್ ಸೆಟ್ ಟ್ರೈ ಮಾಡಿ. 250 ನೆಟ್ ಏನಿತ್ತು? 900 9 9.
ಅಷ್ಟು ನೆನಪಿಲ್ಲ. ಎಲ್ಲ ಸ್ಪೈಸಸ್.
ಮೂಲು ಸ್ಪೇಸ್ ಉಂಟುಲ್ಲ.
ಓ, ಇದೊಂದು ಹಾಕ್ಲಿಲ್ಲ, ಚಿಕನ್ ಮಸಾಲ.
ಇದು ಪಾಡ್ಲಿಕ್ಕೆ.
ನಾವು ಸೇಫ್ ಆಗಿರಲಿ, ಒಡೆದೋಗ್ಬಾರ್ದು ಈ ಬಾಕ್ಸಿಗೆ ಹಾಕಿದ್ವಿ. ಈಗ ತೆಗಿಬೇಕಾಯ್ತು. ಕವರ್ ಹೇಗೆ ಹಾಕಿ ಹೋಗುದಿಲ್ಲಲ್ಲ.
ಕೃಷ್ಣ ಇದ್ದಾರೆ.
ಕೃಷ್ಣ ಇನ್ನೂ ಇದೆ, ಮಜ್ಜಿಗೆ ಉಂಟು. ಇದನ್ನು ತೆಗೆದು ಒಡೆದೋಗ್ಬೋದಲ್ಲ?
ಇಲ್ಲ.
ಟೈಟ್ ಹಾಕ್ಬೋದು.
ಜಾಸ್ತಿ ಹಾಕು.
ಒಂದು
ಕಟ್ಟಲ್ಲಿ ಸಿಕ್ಕಿ ಬಿದ್ದ ಹಾಗೆ ಆಯ್ತು.
ಮೊನ್ನೆ ನಾವು ಎಷ್ಟು ಕಷ್ಟ ಪಟ್ಟಿದ್ದೀವಿ ಕಳೆದ ಸಲ ಅಮ್ಮ ನಾನು. ಅದನ್ನ ನೋಡಿದ್ರೆ ನೀನು ಅಳ್ತಾ ಇದ್ದೆ ಗ್ಯಾರಂಟಿ. ಅದು ಪೋಸ್ಟ್ ಆಫೀಸಲ್ಲಿ ಹೋಗಿ ತೆಗೆಯುವಾಗ. ಇಲ್ಲಿ ಉಳಿತಲ್ಲ ಇದೊಂದು. ಬ್ಯಾಗಲ್ಲಿ ಹಾಕಾಯ್ತು. ಕೋರಿ ರೊಟ್ಟಿ, ಕೋರಿ ರೊಟ್ಟಿ, ಕೋರಿ ರೊಟ್ಟಿ ಪೊಡಿ ಹಣ ಮಲ್ಲ ಹೆಚ್ಚಿ ಸೈಡ್ ಸೈಡ್ ದೀತೊಲಿ ಕೋರಿ ರೊಟ್ಟಿ. ಹಾಂ, ಅಮ್ಮ ದೀದಿತ್ತೆ ಫಸ್ಟ್. ನೋಡಿ ಎಷ್ಟು ಪುಡಿಯಾಗಿದೆ, ನಾಡ್ದು ಫುಲ್ಲು ಪುಡಿ ಆಗುತ್ತಾ ಅಂತ.
ನಾನೊಂದು ಪ್ಯಾಕ್ ಕೊಡು.
ಆ ಆ ಒಂದು ಖಾರದ ಪುಡಿ, ಮಸಾಲೆ ಪೌಡ್ರ್ ಪಾಡ್ದು, ಮಸಾಲೆ ಪೌಡ್ರ್ ಪಾಡ್ದು ಸೈಡ್ಗೆ ದೀಲ ಅಂಡ ಒಂದು ಕಬಾಬ್ ಪೌಡ್ರ್ ಪುಡಿ ಆವಂದ ಉಲೈ ದೀಕ ನೆತ್ತುಲೈ ಐದು ದೀದು ಪುಡ ಒಂದು ಉಂದೆ ಸೇಫ್ ಆದಿಪ್ಪುಂಡು. ರೊಟ್ಟಿ ನೆಟ ದೀಲ ಅಡ್ಡ ದೀದು ಪುಡ ಆಯ್ತು.
ಜೋನಿ ಬೆಲ್ಲ ಕೊರು ನಿಟ್ಟು.
ಇಟ್ಟಾಯ್ತು.
ಜೋನಿ ಬೆಲ್ಲ ಕೊರು. ದಾಲಾಪ್ ಜೊತೆ ಒಂದು ಜೆಪ್ಟಲ್ಲ ಲೀಕೇಜ್ ಆಪ್ ಜೊತೆ.
ಬೂಸ್ಟ್.
ಮುಲ್ ಜಾಗ ಇತ್ತು ಮೇಲೆ.
ಒಂದು ಜಾಗ ಸಹ ಬಿಡ್ಲಿಕ್ಕಿಲ್ಲ. ಎಷ್ಟು ಕೆ ಸ್ಪೈಸಸ್ ಒಂದು ಒಡೆದೋಗದೆ ಇದ್ದರೆ ಸಾಕು. ಮೇಯ್ನ್ ಇಂಪಾರ್ಟೆಂಟ್ ಅದು ಅವನಿಗೆ, ಅದೇ ಇಂಪಾರ್ಟೆಂಟ್ ಆಗಿರೋದು ಈಗ.
ಓ.
ಸ್ಪೈಸಸ್.
ತುಲಾ.
9600 ಯಾವ ಇಲ್ಲಿ ಇದು ಒಂದು ಸ್ಪೈಸಸ್.
ಬೊಚ್ಚಿ ಆಪುಜ ಆಪುಜ.
ಕೊಡತ್ತು.
ಪ್ಯಾಕ್ ಮನ್ಪುಗರೆ ದಾಲಾಪ್ಜಿ.
ಕತ್ತಲೆಂಚಿ.
10,600 ಇಟ್ಟು.
10,600.
ದಾಲಾಪ್ಜಿ ಬೊಚ್ಚಿ ಬೊಚ್ಚಿ ಆಪುಜಿ.
ಹಾಕುದು ಗೀಕುದಿಲ್ಲ ಇದುದೇ.
ಬೇಗ ರಪ್ಪ.
ಇದು.
ಇದು ಜಾಸ್ತಿ ಜಾಸ್ತಿ ಇತ್ತು ಅಂಟು ನಿಜ ಉಂಟು. ಅವು ಪೂರ ಆಯ್ಗು ಕಲ್ಪ ಒಂದು ಮನ್ಪುಗ ನಾನು ರಫ್ ಆತ್ ಪತ ಪೊಡಿ. ಹಾಂ. ಮೂರಂಚು ಮೂರಂಚು.
ನಮಗೆ ಕಳೆದ ಸಲ ನಾವು ಫಸ್ಟ್ ಕಳಿಸಿದ್ದು ಗೊತ್ತಿಲ್ಲಲ್ಲ, ಒಟ್ರಾಶಿ ಕಳಿಸಿದ್ದಲ್ಲ.
ಮುಲ್ಪಡ.
Postoffice ಲ್ಲಿ ಎಲ್ಲ ರೀಪ್ಯಾಕ್ ಮಾಡಿಸಿದ್ರು. ಮನೆಯಲ್ಲೇ ಎರಡು ಮೂರು ಸಲ ಆ ಬಾಕ್ಸಿಗೆ ಒಂದ್ಸಲ, ಈ ಬಾಕ್ಸಿಗೆ ಒಂದ್ಸಲ ಹಾಕಿ ಹಾಕಿ ತೆಗೆದು ತೆಗೆದು ಈ ರೀತಿದು ಪ್ಲಾಸ್ಟರ್ ಒಂದು ಎರಡು ಮೂರು ಖಾಲಿಯಾಗಿತ್ತು. ಒಂದು ಮೂರು ನಾಲ್ಕು ತನಕ ಖಾಲಿಯಾಗಿಲ್ಲ ಪ್ಲಾಸ್ಟರ್.
ಮುಲ್ಪ.
ಬೊಕ್ಕಲ್ಲಿ.
ಯಾವ ಕೃಷ್ಣ ಕೃಷ್ಣ
ಗೋಪುರ ಮೂಲ ರೆಡಿ ಮಾಡ್ತಂದೆ ಪೋಯವ. ಇಷ್ಟೇ ಅಲ್ಲ, ಇದ್ರ ಮೇಲೆ ಈಗ ಒಂದು ಇದಾಕಿ ಸಹ ಪ್ಯಾಕ್ ಮಾಡಲಿಕ್ಕೆ ಉಂಟು. ಚರಂಡಿ ಆಗುತ್ತಲ್ಲ, ಅದಕ್ಕೆ ತಕೊಂಡು ಬಾ.
ಅದೇ ಹಾಕಿ ಪ್ಯಾಕ್ ಮಾಡಿಲ್ಲ ಅಂದ್ರೆ ಅದು ಎತ್ತುದಿಲ್ಲ ಅಲ್ಲಿ.
ಎಲ್ಲ ಸತ್ತೇ ಹೋಗುತ್ತೆ ಮತ್ತೆ ಇಲ್ಲಿ ಇಂಡಿಯಾದಿಂದ ಹೊರಗೆ ಹೋಗುವಾಗಲೇ.
ಅವರು ಹಬ್ಬ ಥರ ಇತ್ತು. ಮುಂಚೆ ಜಾಗ ಉಂಟು.
ಜಾಗ ಇತ್ತು, ದಾದ ಮಾಡ್ತಾರಲ್ಲ ಆಗ್ತದೆ ಪಾಡು.
ಮುರಾಪುರ ಮಲ್ಲ ಐತೆ ಬಾಕ್ಸ್ ಉಂಡದೆ ಮಲ್ಲ. ಯಾವ ಅಲ್ಪ ಪಾಡು. ಓಕೆ, ಇಷ್ಟು ರೆಡಿ ಆಯಿತು ಇಷ್ಟು. ಅವು ಪೀಸ್ ಮಂತದ ಪ್ಲಾನಿಂಗ್ ಮಂತೊನ್ಗ ಬೊಕ್ಕ ಅಲ್ಪ ಬಂಗಾಪುಂಡು ಅದು ನೆಲಟ್ ಕುಲ್ಲು ಅಲ್ಲಿ ಇಟ್ಟು ಬಿಡು.
ತೋಪುರ ನೋಡು ಮರಾಯ್ತಿ ಹೇಗಿದೆ. ಸರ್ಕಾರಿ ಗಾಡಿ.
ಕೊರಿಯಾನ್ಲ ಮಂತೆ.
270.
ಆಂಡತೆ.
ನಮ್ಮ ಕೆಲಸ ಎಲ್ಲ ಮುಗೀತು. ಈಗ ನಾವು ವಾಪಸ್ ಮನೆಗೆ ಹೊರಟ್ವಿ.
ಇವತ್ತು ಮನೆಗೆ ಬಂದು ರೀಚ್ ಆದ್ವಿ. ಪಾರ್ಸಲ್ ಎಲ್ಲ ಒಂದು ಕಳಿಸಿ ಆಯಿತು. ಪಾರ್ಸೆಲ್ ಕಳಿಸುವ ಟೆನ್ಷನ್ ಒಂದು ಇವತ್ತಿಗೆ ಮುಗೀತು. ಇಷ್ಟು 2 ತಿಂಗಳಿಂದ ಪಾರ್ಸೆಲ್ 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 ಅಂತ. ನಮ್ಮದು ಒಂದು ಬಾಕ್ಸ್ 10 ಕೆಜಿ 200 ಗ್ರಾಮ್ ಇತ್ತು. ಇನ್ನೊಂದು ಬಾಕ್ಸು 10 ಕೆಜಿ 900 ಗ್ರಾಮ್ ಇತ್ತು. ಫುಲ್ ಪ್ಯಾಕ್ ಎಲ್ಲ ಸೇರಿ ನಾವು ಈಗ ಅಲ್ಲಿ ಮತ್ತು ನಾವು ಎರಡೆರಡು ಸಲ ಎಲ್ಲ ಎಲ್ಲಿ ಮತ್ತೆ ರೀಪ್ಯಾಕ್ ಮಾಡಿಸ್ತಾರೆ ಅಂತ ನಾವು ಕವರೆಲ್ಲ ಮಾಡಿ ತಗೊಂಡೋಗಲಿಲ್ಲ. ಪ್ಲಾಸ್ಟಿಕ್ ತೋಪ್ರೆ ಎಲ್ಲ ಹಾಕಿ ಪೋಸ್ಟ್ ಆಫೀಸಲ್ಲೇ ಹೋಗಿ ಅದನ್ನೆಲ್ಲ ಮಾಡಿದ್ದು ನಾವು. ಹಾಗೆ ಲೇಟ್ ಆಯಿತು ಇದು ಪ್ರೊಸೀಜರು. ಒಂದು 1.5 ತನಕ ಆಯಿತಾ ಈ ಪ್ರೊಸೀಜರ್.
ಹ್ಞೂ.
1.5 ಅವರ್ Postoffice ಅಲ್ಲಿ ಪ್ರೊಸೀಜರ್ ಕಳಿಸೋದು. ಅಂತೂ ಒಂದು ಪಾರ್ಸೆಲ್ 10 ಕೆಜಿ 200 ಗ್ರಾಮ್, ಅದರದ್ದು ಅಮೌಂಟು 5900. ಮತ್ತೊಂದು ಬಾಕ್ಸ್ ಇತ್ತಲ್ಲ, ದೊಡ್ಡ ಬಾಕ್ಸು, ಅದು 10 ಕೆಜಿ 900 ಗ್ರಾಮ್ ಇತ್ತು. ಅದರ ಅಮೌಂಟು 6271. ಆ ಫಸ್ಟು ಒಂದು ದೊಡ್ಡ ಬಾಕ್ಸ್ ಇದೆ ಅಲ್ಲ, ಅದನ್ನ ನಾವು ಆಟೋದಲ್ಲಿ ತಗೊಂಡೋಗಿ ಇಟ್ಟು ಪಾರ್ಸೆಲ್ ಕಳಿಸ್ಬೇಕಂತ ಹೇಳುವಾಗಲೇ ಅದು ಆಗೋದಿಲ್ಲ ಹೇಳಿದರು. ಆ ಬಾಕ್ಸ್ ಕಣ್ಣಲ್ಲಿ ನೋಡಿನಿ ಅಂದರೆ ಅದರಲ್ಲಿ ಜಾಸ್ತಿ ವೆಯ್ಟ್ ಇದೆ ಅಂತ ತಿಳ್ಕೊಂಡ್ರು ಅವರು. ನಾವು ಬಾಕ್ಸ್ ಇಲ್ಲದಕ್ಕೆ ಅದಕ್ಕೆ ಹಾಕಿದ್ದು. ಹಾಗೆ ದೊಡ್ಡ ಇತ್ತು ಸ್ವಲ್ಪ ಬಾಕ್ಸ್. ಮತ್ತು ವೆಯ್ಟ್ ನೋಡುವಾಗ ಓಕೆ ಅಂತ ಎಕ್ಸೆಪ್ಟ್ ಮಾಡಿದರು.
ಪಾರ್ಸಲ್ ಕಡಪುಡಿಯ ಮಾರಾಯ, ಸಾಕಾಡಿತ್ತೆ ಹತ್ತಿನತ್ತೆ.
ವಾಸ್ಕೋಡಿಗಾಮನಿಗೆ ಪಾರ್ಸೆಲ್ ಕಳಿಸಿ ಆಯಿತು.
ಏತ್ ರೂಪಾಯಿ ಅಂಡ್? 12,172 ಅಂಡ್.
ಟೋಟಲ್ ಅಮೌಂಟ್ 12,172 ರೂಪಾಯಿ ಆಯಿತು.
ಟೋಟಲ್ ಒಂಜಿ 12 24, 22 ಕೆಜಿಯಾ, 24?
ಎರಡು ಬಾಕ್ಸಿಗೆ. ಒಂಜಿ 10 ಕೆಜಿ 200 ಗ್ರಾಮು, ನನ್ನೊಂಜಿ 10 ಕೆಜಿ 900 ಗ್ರಾಮ್. ಹಾಗೆ ಪಾರ್ಸಲ್ ಬಾಕ್ಸ್ ನೋಡಿ, ಈಗ ನಾವು ಎಷ್ಟು ಸೇಫ್ ಆಗಿ ಗಟ್ಟಿ ಈಗೆಲ್ಲ ಪ್ಲಾಸ್ಟರ್ ಎಲ್ಲ, ಒಂದು ಪ್ಲಾಸ್ಟರ್ ಖಾಲಿ ಆಯಿತು ಮಾತ್ರ. ಪ್ಲಾಸ್ಟರ್ ಎಲ್ಲ ಹಾಕಿ ಹಾಕಿ ಕಳಿಸಿದ್ದೇವೆ. ಈಗ ನಾವು ಪ್ರೊಫೆಷ್ನಲ್ ಕೊರಿಯರಲ್ಲೆಲ್ಲ ಕಳಿಸೋದಾದರೆ 1 ಕೆಜಿಗೆ 1000 ರುಪೀಸ್ ಬೀಳುತ್ತೆ, ಕಾಸ್ಟ್ಲಿ. ಹಾಗೆ ನಾವು Postoffice ಅಲ್ಲಿ ಕಳಿಸೋದು. ಅದರಲ್ಲಿ ಕೆಲವು ರೂಲ್ಸ್ ಇದೆ, ಯಾವುದೆಲ್ಲ ಕಳಿಸಬಾರ್ದು ಅಂತ. Batteries, mobile phone, laptop, power bank ಮತ್ತು ರೀಚಾರ್ಜೇಬಲ್ ಬ್ಯಾಟ್ರೀಸ್ ಮತ್ತು oxygen cylinders, carbon dioxide gas cylinders ಸುಮಾರಿದೆ. ಈಗ ಪರ್ಫ್ಯೂಮ್ ಬಾಟಲ್ ಎಲ್ಲ, ಗ್ಯಾಸ್ ಎಲ್ಲ ಇರುವಂಥ ಪರ್ಫ್ಯೂಮ್ ಬಾಟಲ್ ಅದೆಲ್ಲ ಕಳಿಸ್ಲಿಕ್ಕಿಲ್ಲ. ಮೆಟಲ್ಸ್, ಮ್ಯಾಗ್ನೆಟೈಸ್ಡ್ ಮೆಟೀರಿಯಲ್ ಮತ್ತು ಡಿಸ್ಇನ್ಫೆಕ್ಟೆಂಟ್ಸ್, ಫ್ಲೋರ್ ಕ್ಲೀನರ್ಸ್ ಅದೆಲ್ಲ ಕಳಿಸ್ಲಿಕ್ಕಿಲ್ಲ. Acid, mercury, cell batteries, oven, drain cleaners, radioactive material, uranium, radium, toxic and infectious substances, medical, biomedical waste, clinical waste, biological cultures, samples ಅದೆಲ್ಲ ಕಳಿಸ್ಲಿಕ್ಕಿಲ್ಲ. ಅದು ತುಂಬ ರೂಲ್ಸ್ ಇದೆ. Postoffice ಅಲ್ಲೇ ಕೇಳ್ತಾರೆ ಅವರು, ಇದರಲ್ಲಿ ಎಂತ ಇದೆ ಅಂತ.
ಮೆನ್ಷನ್ ಮಾಡಲಿಕ್ಕಿರುತ್ತೆ, ಗ್ರೋಸರೀಸ್, ಸ್ನ್ಯಾಕ್ಸ್ ಅಂತ. ಅದನ್ನ ಮೆನ್ಷನ್ ಮಾಡಿದರೆ ಆಯಿತು. ನಾವು ಫಸ್ಟ್ ಟೈಮು ಪಾರ್ಸೆಲ್ ಕಳಿಸಿದಾಗ ತುಂಬ ಸ್ಟ್ರಗಲ್ ಮಾಡಿದ್ದೆವು ಮಾತ್ರ, ಎರಡೆರಡು ಸಲ ರೀಪ್ಯಾಕ್ ಮಾಡಿಸಿ ಎಲ್ಲ. ಹಾಗೆ ಯೂಟ್ಯೂಬಲ್ಲೂ ನಾವು ಸರ್ಚ್ ಮಾಡಿದ್ವಿ ಪಾರ್ಸಲ್ ಹೇಗೆ ಕಳಿಸುವುದು ಅಂತ. ನಮಗೆ ವಿಡಿಯೋನೇ ಸಿಗಲಿಲ್ಲ ಎಲ್ಲೂ ಸಹ. ಹಾಗೆ ಒಂದು ಕಳಿಸಿದ್ವಿ ಅಂದಾಜಿಗೆ, ಮತ್ತೆ ರೀಪ್ಯಾಕ್ ಮಾಡಿಸಿದ್ರು. ಈಗ ಅಂದಾಜಾಗುತ್ತೆ ಅದೆಲ್ಲ. ನಾವು ಫಸ್ಟ್ ಒಂದು ಪಾರ್ಸೆಲ್ ಕಳಿಸುವಾಗ ಎಲೆಕ್ಟ್ರಿಕ್ ಐಟಮ್ಸ್ ಹಾಕಿದ್ವಿ, ಒಂದು ಪ್ಲಗ್ ಬಾಕ್ಸ್ ಮತ್ತು ಟ್ರಿಮ್ಮರ್ ಏನೋ ಅದು ತೆಗಿಸಿದ್ರು, ನಾವು ತೆಗೆದ್ವಿ. ಮತ್ತೆ ಪಾರ್ಸೆಲ್ ಮತ್ತೆ ವಾಪಸ್ ಬರುವುದು ಬೇಡ, ಪ್ರಾಬ್ಲಮ್ ಆಗಿ ಹಣನೂ ವೇಸ್ಟು, ಈ ಕಡೆ ಪಾರ್ಸೆಲ್ಲು ವೇಸ್ಟ್ ಅಲ್ಲ ಅಂತ ಹಾಗೆ ತೆಗೆದ್ವಿ. ಹಾಗೆ ಓಕೆ, ಇದಿಷ್ಟು ಇವತ್ತಿನ ವಿಡಿಯೋ. ನಾನು ಈ ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.